ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು Adya Pustaka Bhandaraದಲ್ಲಿ ಲಭ್ಯವಿರುವಂತಹ ದೀರ್ಘಾಯುಷ್ಯದ ಗುಟ್ಟುಗಳು ಎನ್ನುವಂತಹ ಪುಸ್ತಕದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ನಮ್ಮ ಆಯುಷ್ಯನ ದೀರ್ಘವಾಗಿ ಮಾಡ್ಕೊಳ್ಬೇಕಂತಂದ್ರೆ ನಾವು ಏನೆಲ್ಲ ಮಾಡಬೇಕು ಅನ್ನೋದರ ಒಂದು ಸ್ಪಷ್ಟ ವಿವರಣೆಯನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗಾದ್ರೆ ಈ ಪುಸ್ತಕದಲ್ಲಿ ಇರುವಂತಹ ವಿಷಯಗಳು ಏನಂತ ನಾವೀಗ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆ ನೂರ ಐವತ್ತಾಗಿದೆ. ಈ ಪುಸ್ತಕದ ಒಳಗಡೆ ಇರುವಂತಹ ವಿಷಯಗಳು ಏನಂತ ನಾವೀಗ ತಿಳ್ಕೊಳ್ತಾ ಹೋದ್ರೆ ಪರಿವಿಡಿಯನ್ನು ನಾವೀಗ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಮೊದಲು ನೂರು ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕುವುದನ್ನು ಇಷ್ಟಪಡಿ ಅಂತ ಇದೆ. ದೀರ್ಘ ಬದುಕಿಗೆ ಪಾಲಿಸಬೇಕಾದ ನಿಯಮಗಳು, ಆಯುಷ್ಯ ಮತ್ತು ಆರೋಗ್ಯಕ್ಕೆ ನಿಂಬೆ ಹಣ್ಣು. ಮತ್ತೆ ಇಲ್ಲಿ ನೋಡ್ಬೋದು ದಿನಚರಿ ಮತ್ತು ಆಯುಷ್ಯ ಆರೋಗ್ಯ, ಉತ್ತಮ ಆಹಾರ ಮತ್ತು ಅಭ್ಯಾಸಗಳು, ಆಯುಷ್ಯವನ್ನು ಹೆಚ್ಚಿಸುವ ನೈಸರ್ಗಿಕ ಚಿಕಿತ್ಸೆ ಅಂತ ಇದೆ. ಇನ್ನೂ ಹಲವಾರು ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ, ನಿಮಗೆ ಇಲ್ಲಿ ಪರಿವಿಡಿಯಲ್ಲಿ ಕಾಣಿಸ್ತಾ ಇರ್ಬೋದು. ಅಷ್ಟೇ ಅಲ್ಲದೆ ನಾವು ಈ ನಮ್ಮ ಒಂದು ಆಯುಷ್ಯನ ದೀರ್ಘವಾಗಿ ಮಾಡ್ಕೊಳ್ಬೇಕಂತಂದ್ರೆ ಯಾವ ಯಾವ ಒಂದು ಆಹಾರಗಳನ್ನ ನಾವು ಸೇವಿಸಬೇಕಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಆಯುಸ್ಸನ್ನ ಹೆಚ್ಚಿಸುವ ನೈಸರ್ಗಿಕ ಚಿಕಿತ್ಸೆ, ಸೇಬು, ಬಾಳೆಹಣ್ಣು, ಹೂಕೋಸು, ಕ್ಯಾರೆಟ್, ಲವಂಗ ಮತ್ತು ದಾಲ್ಚಿನ್ನಿ, ಖರ್ಜೂರ, ಬೆಳ್ಳುಳ್ಳಿ, ಬದನೆಕಾಯಿ, ಶುಂಠಿ, ಜೇನುತುಪ್ಪ, ಈರುಳ್ಳಿ. ಈ ರೀತಿಯಾಗಿ ನಾವು ಯಾವ ಒಂದು ಆಹಾರಗಳನ್ನು ಸೇವನೆ ಮಾಡಬೇಕು, ಅದರ ಒಂದು ಉಪಯೋಗಗಳೇನಂತ ಕೂಡ ನಮಗೆ ಇಲ್ಲಿ ಸ್ಪಷ್ಟವಾಗಿ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ನಾವು ಆರೋಗ್ಯವನ್ನು ದೀರ್ಘಾಯುಷ್ಯವಾಗಿ ಮಾಡ್ಕೊಳ್ಬೇಕಂತಂದ್ರೆ ಯಾವ ಯಾವ ವ್ಯಾಯಾಮಗಳನ್ನು ಮಾಡಬೇಕು, ಅಂದರೆ ಯೋಗಗಳನ್ನು ಮಾಡಬೇಕು, ಅದರ ಒಂದು ಆಸನಗಳು ಯಾವುದಂತನೂ ಕೂಡ ಈ ಪುಸ್ತಕ ನಮಗೆ ಸ್ಪಷ್ಟವಾಗಿ ತಿಳಿಸುತ್ತೆ. ಸೊ ಹಾಗಾದರೆ ಇನ್ನೂ ಹಲವಾರು ವಿಶೇಷವಾದ ಒಂದು ಮಾಹಿತಿಗಳನ್ನು ಅಂತಂದರೆ ನಮ್ಮ ಒಂದು ದೀರ್ಘಾಯುಷ್ಯದ ಬಗ್ಗೆ ಇರುವಂತಹ ಮಾಹಿತಿಗಳನ್ನು ತಿಳಿಸುವಂತಹ ಈ ಪುಸ್ತಕವನ್ನು ಯಾರೆಲ್ಲ ತಗೊಳ್ಬೇಕಂತ ಇದ್ದಾರೆ, ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿದರೆ ಸಾಕು, ಇದರ ಪೇಮೆಂಟ್ ಡೀಟೇಲ್ಸನ್ನು ನಿಮ್ಗೆ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ನಮಸ್ಕಾರ.